ಕಟ್ಟಿಗೆಯ ಹದ ಅರಿತು ಸೂಕ್ಷ್ಮ ಕೆತ್ತನೆಗಳ ಮೂಲಕ ಜೀವಕಳೆ ತುಂಬುವ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ನರಸಾಪುರ ಗ್ರಾಮದ ರಥಶಿಲ್ಪಿ ಶರಣಕುಮಾರ ಬಡಿಗೇರ ಅನೇಕ ದೇವಸ್ಥಾನಗಳಿಗೆ ಸುಂದರ ರಥಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇವರು ನಿರ್ಮಾಣ ಮಾಡುವ ರಥಗಳಿಗೆ ಕೊಪ್ಪಳ ಜಿಲ್ಲೆಯ ಅನೇಕ ಹಳ್ಳಿಗಳಲ್ಲಿ ಭಾರೀ ಬೇಡಿಕೆ ಇದೆ. ಜಿಲ್ಲೆಯ ಬಹುತೇಕ ದೇವಸ್ಥಾನಗಳಿಗೆ ಇಲ್ಲಿಂದ ಮರದ ರಥ ಮಾಡಿಕೊಡಲಾಗಿದ್ದು, ಅಲ್ಲಿನ ದೇವಸ್ಥಾನಗಳಿಗೆ ಇವರ ಕಲೆ ಚಿರಪರಿಚಿತವಾಗಿದೆ. ಕೊಪ್ಪಳ ಕುಷ್ಟಗಿ ಮುಖ್ಯ ರಸ್ತೆಯ ಸಮೀಪ ಸುಳಿದರೆ ಸಾಕು, ಕಟ್ ಕಟ್ ಎಂಬ ಶಬ್ದ ದಾರಿ ಹೋಕರ ಗಮನ ಸೆಳೆಯುತ್ತದೆ. ಶಬ್ದದ ಜಾಡು ಹಿಡಿದು ಹೋದರೆ ಶ್ರೀ ಮೌನ ಜ್ಯೋತಿ ಶಿಲ್ಪಕಲಾ ರಥ ಶಿಲ್ಪಿ ಕಲಾ ಕೇಂದ್ರದಲ್ಲಿ ಕುಸುರಿ ಕೆಲಸ ಮಾಡುತ್ತಿರುವ ಈ ಕಲೆಗಾರ ಕಾಣಿಸುತ್ತಾರೆ. ಕೋಣೆಯ ಒಳಹೊಕ್ಕರೆ ಕಲಾಕೃತಿಗಳ ದೃಶ್ಯ ವೈಭವವೇ ಕಣ್ಣಿಗೆ ಕಾಣುತ್ತದೆ. ಸಾಗವಾನಿ, ಹೊನ್ನೆ ಪರಮತ್ತಿ, ಬೇವಿನ ಮರದ ಕಟ್ಟಿಗೆಯಲ್ಲಿ ಅರಳಿದ ಕಲಾಕೃತಿಗಳು ಜೀವಕಳೆ ಪಡೆದುಕೊಂಡಿವೆ. ಮರದ ರಥ ನಿರ್ಮಾಣಕ್ಕೆ ಇವರು ದಾಂಡೇಲಿ, ಗದಗ, ಬಳ್ಳಾರಿ, ಹೊಸಪೇಟೆ, ಅಳ್ನಾವರ, ಹುಬ್ಬಳ್ಳಿ ಭಾಗದ ಸಾಗವಾನಿ ಕಟ್ಟಿಗೆಗಳನ್ನು ಮಾತ್ರ ಬಳಕೆ ಮಾಡುತ್ತಾರೆ. ಬಳ್ಳಾರಿ ಗ್ರಾಮದ ಮಾರುತೇಶ್ವರ ಒಂದು ಲಘು ಉತ್ಸವ, ಮೂವತ್ತೊಂದು ಅಡಿ ಎತ್ತರದ ಸಾಗೋನಿ ಮರದ ರಥೋತ್ಸವ. ಹಿರೇ ಮಾದಿನಾಳ ಗ್ರಾಮದ ವೀರಾಂಜನೇಯ ದೇವಸ್ಥಾನದ ನಲವತ್ತೊಂದು ಅಡಿ ಎತ್ತರದ ಬ್ರಹ್ಮರಥ, ಹೊಸಪೇಟೆಯ ಮೃತ್ಯುಂಜೇಶ್ವರ ಮಹಾರಥ, ಬುಕನಟ್ಟಿಯ ಗುನ್ನೇಶ್ವರ, ಯಾಪಲದಿನ್ನಿ ಶುಖಮುನೇಶ್ವರ ಜಾತ್ರೆಯ ರಥೋತ್ಸವವನ್ನು ಹಾಗೂ ನರಸಾಪುರದ ಕಂಠಿ ದ್ಯಾಮಮ್ಮ ದೇವಿಯ ಪಲ್ಲಕ್ಕಿ, ಮಾರುತೇಶ್ವರ ದೇವಸ್ಥಾನದಲ್ಲಿ ತೊಟ್ಟಿಲುಗಳನ್ನು, ದೇವರಿಗೆ ಪಾದುಕೆಗಳನ್ನು ಕೆತ್ತನೆ ಮಾಡಿ ಕೊಟ್ಟಿದ್ದಾರೆ. ತಮ್ಮದೇ ಸ್ವಂತ ಊರಲ್ಲಿ ಸುಂದರವಾದ ದೇವಿ ಮೂರ್ತಿ ಕೆತ್ತನೆ ಮಾಡಲಾಗಿದೆ. ಸಿಂಹಾಸನಗಳ ನಿರ್ಮಾಣ, ಮನೆಯಲ್ಲಿ ಲಕ್ಷ್ಮೀ ಕಂಬ, ರಾಮ ಲಕ್ಷ್ಮಣರ ವಿಗ್ರಹ, ಕನಕದಾಸ ವಿಗ್ರಹ, ವಾಲ್ಮೀಕಿ ವಿಗ್ರಹ ನಿರ್ಮಾಣ ಮಾಡಿದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಕುಷ್ಟಗಿಯ ಪಟ್ಟಣದಲ್ಲಿ ಮನೆಗಳಿಗೆ ಮಡಿಗೆ ಮಾಡುವ ಕಿಟಕಿ ಬಾಗಿಲು ಕೆಲಸ ಆರಂಭ ಮಾಡಲು ಆರಂಭಿಸಿದರು. ತದನಂತರ ಎರಡು ಸಾವಿರದ ಹದಿನೈದರಿಂದ ಸುಂದರವಾದ ರಥ ನಿರ್ಮಾಣ ಮಾಡಿದರು. ಇವರ ಸಾಧನೆಗಳನ್ನು ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳಿಂದ ಕರುನಾಡ ರತ್ನ ಪ್ರಶಸ್ತಿ, ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಪ್ರಶಸ್ತಿ ಲಭಿಸಿದೆ.
ರಥೋತ್ಸವ ನಿರ್ಮಾಣಕ್ಕೆ ಸಂಪರ್ಕಿಸಲು ಶ್ರೀ ಮೌನಜ್ಯೋತಿ ಶಿಲ್ಪಕಲಾ ರಥ ಶಿಲ್ಪಿ ಕೇಂದ್ರ, ನರಸಾಪುರ, ಯಲಬುರ್ಗಾ ತಾಲೂಕಾ, ಕೊಪ್ಪಳ ಜಿಲ್ಲಾ. ಜಂಗಮವಾಣಿ ಒಂಬತ್ತು ಆರು ಎರಡು ಸೊನ್ನೆ ಒಂಬತ್ತು ನಾಲ್ಕು ಒಂಬತ್ತು ಆರು ಒಂಬತ್ತು ಆರು. ವರದಿಗಾರರು Srikantagowda Mali Patil, Chanakya Express News Bureau, Yelburga.
ಇದೇ ನೋಡ್ರಿ, ನಾವು ಈಗ ಜಯ ಮೃತ್ಯುಂಜಯ, ಈಗ ಮೃತ್ಯುಂಜಯ ದೇವಸ್ಥಾನ ಹೊಸಪೇಟೆಗೆ ನಾವು ಕಳಿಸ್ಬೇಕಾಗಿದೆ. ಇದು ಈಗ ಶಿವರಾತ್ರಿ ಪ್ರಯುಕ್ತ ಇಪ್ಪತ್ತಾರನೇ ತಾರೀಕಿಗೆ ಹೇಳ್ತಿದ್ರಿ ಇದು.
ಇದು ನಿಮ್ ಕೈಯಲ್ಲಿ ತಯಾರಿಸಿದ ರಥನ ಇದು?
ಹಾ, ಇದ ಸುಂದರವಾದ ಕೈಯಿಂದ ಮಾಡಿದ್ರಿ ಇದು. ಸ- ಯಾವುದೇ ಸಿ ಎನ್ ಸಿ ಸಹಾಯ ಇಲ್ಲದೆ ಮತ್ತು ಕೈಯ ಕುಸಿರಿ ಕೆಲಸದಿಂದ ಮಾಡಿರ್ತಕ್ಕಂಥ ರಥ ಇದು, ಬ್ರಹ್ಮರಥ.
ಈಗಾಗ್ಲೇ ಈ ರಥ ಶಿಲ್ಪಿಗೆ ಅವಾರ್ಡ್ಗಳು ಯಾವ್ಯಾವ ಆಗ್ಯಾವ ನಿಮ್ಗೆ?
ಕರುನಾಡ ರತ್ನ ಪ್ರಶಸ್ತಿ ಲಭಿಸಿದ್ರು ಮತ್ತು ಆ ವಿಶ್ವಕರ್ಮ ಅಮರ ಶಿಲ್ಪಿ ಜಕಣಾಚಾರಿ ಪ್ರಶಸ್ತಿ ಮತ್ತು ಈ ಆ, ಅನೇಕ ಸಂಘ ಸಂಸ್ಥೆಗಳಿಂದ ಮತ್ತು ನಾನಾ ತರ ಪ್ರಶಸ್ತಿಗಳು ಲಭಿಸಿವೆ ಅಂತಂದು ಹೇಳಕ್ ನಾನು ಇಚ್ಛೆ ಪಡ್ತೀನಿ.